ಅಮಲಕಿ ಏಕಾದಶಿ. ಈ ಏಕಾದಶಿಯ ಮಹಾತ್ಮೆಯನ್ನು ಬ್ರಹ್ಮಾಂಡ ಪುರಾಣದಲ್ಲಿ ತಿಳಿಸಲಾಗಿದೆ. ಯುಧಿಷ್ಠಿರ ಮಹಾರಾಜನು, ಹೇ ವಾಸುದೇವನೇ, ಫಾಲ್ಗುಣ ಮಾಸದ ಶುಕ್ಲ ಪಕ್ಷದಲ್ಲಿ ಯಾವ ಏಕಾದಶಿ ಬರುತ್ತದೆ, ಅದನ್ನು ಯಾವ ಪ್ರಕಾರವಾಗಿ ಆಚರಿಸಬೇಕು ಎಂಬುದನ್ನು ಕೃಪೆ ಮಾಡಿ ತಿಳಿಸು ಎಂದನು. ಭಗವಂತನಾದ ಶ್ರೀಕೃಷ್ಣನು, ಹೇ ಧರ್ಮನಂದನನೇ, ಕೇಳು. ಒಂದಾನೊಂದು ಕಾಲದಲ್ಲಿ ಮಾಂಧಾತನೆಂಬ ರಾಜನು ಈ ವಿಷಯದ ಬಗ್ಗೆ ವಸಿಷ್ಠ ಋಷಿಗಳಿಗೆ ಕೇಳಿದನು. ಈ ಏಕಾದಶಿಯ ಹೆಸರು ಅಮಲಕಿ ಇದ್ದು ಮತ್ತು ಯಾರು ಈ ವ್ರತಾಚರಣೆಯನ್ನು ಮಾಡುತ್ತಾರೋ ಅವರಿಗೆ ವಿಷ್ಣುಲೋಕ ಅಂದರೆ ವೈಕುಂಠ ಪ್ರಾಪ್ತಿಯಾಗುತ್ತದೆ ಎಂದನು. ಆಗ ಮಾಂಧಾತನು, ಹೇ ಋಷಿವರ್ಯರೇ, ಈ ಅಮಲಕಿ ಏಕಾದಶಿಯ ಭೂತಲದಲ್ಲಿ ಯಾವಾಗ ಪ್ರಸಿದ್ಧಿಗೆ ಬಂದಿತು ಎಂಬುದನ್ನು ನನಗೆ ಕೃಪೆ ಮಾಡಿ ತಿಳಿಸಿರಿ ಎಂದನು. ಆಗ ವಸಿಷ್ಠ ಮುನಿಗಳು, ಹೇ ಮಹಾಭಾಗನೇ, ಕೇಳು. ನಾನು ಈಗ ಅಮಲಕಿ ಏಕಾದಶಿಯು ಭೂತಲದಲ್ಲಿ ಹೇಗೆ ಉತ್ಪತ್ತಿಯಾಯಿತು ಎಂದು ಹೇಳುತ್ತೇನೆ. ಅಮಲಕಿ ಎಂಬುದು ಒಂದು ಮಹಾನ್ ವೃಕ್ಷವಾಗಿದೆ. ಇದು ಎಲ್ಲ ಪಾಪಗಳನ್ನು ನಾಶ ಮಾಡುತ್ತದೆ. ಭಗವಂತನಾದ ವಿಷ್ಣುವು ಉಗುಳಿದ್ದರಿಂದ ಚಂದ್ರನಂತೆ ಒಂದು ಬಿಂದು ಪ್ರಕಟವಾಯಿತು. ಆ ಬಿಂದುವು ಭೂಮಿಯ ಮೇಲೆ ಬಿದ್ದಿತು ಮತ್ತು ಅದರಿಂದ ಅಮಲಕಿ ನೆಲ್ಲಿಕಾಯಿ ವೃಕ್ಷವು ಉತ್ಪನ್ನವಾಯಿತು. ಇದನ್ನು ಆದಿವೃಕ್ಷವೆಂದು ಪರಿಗಣಿಸಲಾಗಿದೆ. ಈ ವೃಕ್ಷದಿಂದಲೇ ಎಲ್ಲರ ಜನರ ಸೃಷ್ಟಿಯಾಯಿತು. ಬ್ರಹ್ಮನು ದೇವತೆ, ಗಂಧರ್ವ, ಯಕ್ಷ, ಕಿನ್ನರ, ರಾಕ್ಷಸ, ನಾಗ, ಪವಿತ್ರ ಹೃದಯವಿರುವ ಋಷಿಮುನಿಗಳಿಗೆ ಜನ್ಮವಿತ್ತರು. ಅದರಲ್ಲಿಯ ದೇವತೆಗಳು ಮತ್ತು ಋಷಿಜನರು ವಿಷ್ಣುವಿಗೆ ಪ್ರಿಯವಾದ ಅಮಲಕಿ ವೃಕ್ಷವಲ್ಲಿಗೆ ಬಂದರು. ಹೇ ಮಹಾಭಾಗ್ಯವಾನನೇ, ಆ ವೃಕ್ಷವನ್ನು ನೋಡಿ ಎಲ್ಲರಿಗೂ ಅತ್ಯಾನಂದವಾಯಿತು ಮತ್ತು ಆಶ್ಚರ್ಯವೂ ಆಯಿತು. ನಂತರ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮುಖವನ್ನು ನೋಡಿ, ಆಲದ ಅರಳೆಗಿಡ ಎಂಬುವು ನಮಗೆ ಗೊತ್ತಿವೆ, ಆದರೆ ಇದಾವ ವೃಕ್ಷವೆಂದು ಎಲ್ಲರೂ ನೋಡಲು ಬಂದರು ಹಾಗೂ ವಿಚಾರ ಮಾಡತೊಡಗಿದರು. ಇವರ ಪರಿಸ್ಥಿತಿಯನ್ನು ನೋಡಿ, ಹೇ ಋಷಿವರ್ಯರೇ, ಇದು ಅಮಲಕಿ ವೃಕ್ಷವಾಗಿದೆ. ಇದು ವಿಷ್ಣುವಿಗೆ ಅತಿ ಪ್ರಿಯವಾಗಿದೆ. ಕೇವಲ ಇದನ್ನು ಸ್ಮರಿಸಿದರೆ ಗೋದಾನದ ಪುಣ್ಯ ಪ್ರಾಪ್ತವಾಗುತ್ತದೆ. ಸ್ಪರ್ಶಿಸಿದರೆ ಮತ್ತು ಸೇವಿಸಿದರೆ ಅಪಾರ ಪುಣ್ಯ ಪ್ರಾಪ್ತವಾಗುತ್ತದೆ. ಆದ್ದರಿಂದ ನಿಯಮಿತವಾಗಿ ನೆಲ್ಲಿಕಾಯಿಯನ್ನು ತಿನ್ನಬೇಕು. ಎಲ್ಲ ಪಾಪಗಳನ್ನು ನಾಶ ಮಾಡುವ ಇದನ್ನು ವೈಷ್ಣವ ವೃಕ್ಷವೆಂದು ತಿಳಿಯಲಾಗುತ್ತದೆ.
ತಸ್ಯ ಮೂಲೆ ಸ್ಥಿತೋ ವಿಷ್ಣು ಸ್ತದೂರ್ವಂಚ ಪಿತಾಮಹ ಸ್ಕಂದೇ ಚ ಭಗವಾನ್ ರುದ್ರ ಸಂಸ್ಥಿತಃ ಪರಮೇಶ್ವರಃ. ಶಾಖಾಸು ಮುನಯಃ ಸರ್ವೇ ಪ್ರಶಾಖಾಸು ಚ ದೇವತಾಃ ಪರ್ಣೇಷು ವಸವೋ ದೇವಃ ಪುಷ್ಪೇಷು ಮರುತಸ್ಯಥಾ. ಪ್ರಜಾನಾಂ ಪತಯಃ ಸರ್ವೇ ಫಲೇಷ್ವೇವ ವ್ಯವಸ್ಥಿತಾಃ ಸರ್ವದೇವಮಯೀ ಹ್ಯೇಷಾ ಧಾತ್ರಿ ಚ ಕಥಿತಾ ಮಯಾ. ಇದರ ಬೇರುಗಳಲ್ಲಿ ವಿಷ್ಣು, ತುದಿಯಲ್ಲಿ ಬ್ರಹ್ಮನು, ಚಿಗುರುಗಳಲ್ಲಿ ಶಿವನು, ಟೊಂಗೆಗಳಲ್ಲಿ ಮುನಿಗಳು, ಅಂಗಗಳಲ್ಲಿ ದೇವತೆಗಳು, ಎಲೆಗಳಲ್ಲಿ ವಸು, ಹೂವುಗಳಲ್ಲಿ ಮರುತಗಣ ಮತ್ತು ಫಲಗಳಲ್ಲಿ ಎಲ್ಲ ಪ್ರಕಾರಗಳ ಪ್ರಜಾಪತಿಗಳು ವಾಸ ಮಾಡುತ್ತಾರೆ. ಅದರಿಂದ ಅಮಲಕಿ ವೃಕ್ಷಕ್ಕೆ ಸರ್ವದೇವಮಯ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಅಮಲಕಿ ವೃಕ್ಷವು ವಿಷ್ಣು ಭಕ್ತರಿಗೆ ಅತೀ ಪ್ರಿಯವಾಗಿದೆ. ಹೇ ಅವ್ಯಕ್ತ ಮಹಾಪುರುಷನೇ, ನೀವು ಯಾರು? ನಾವು ನಿಮ್ಮನ್ನು ದೇವರೆಂದು ಭಾವಿಸಬೇಕೋ ಹೇಗೆ? ಕೃಪೆ ಮಾಡಿ ನಮಗೆ ಹೇಳಿರಿ ಎಂದು ಋಷಿಗಳು ಕೇಳಿದರು. ಪುನಃ ಯಾರು ಸಂಪೂರ್ಣ ಜೀವಿಗಳ ಕರ್ತರಾಗಿದ್ದಾರೋ, ಸಮಸ್ತ ಭುವಿತ ಮೂಲ ಕರ್ತರಾಗಿದ್ದಾರೋ ಮತ್ತು ಪುರುಷರಿಗೂ ಸಹ ಅಗಮ್ಯವಾಗಿರುವ ನಾನು ವಿಷ್ಣು ಇದ್ದೇನೆ ಎಂದು ಆಕಾಶವಾಣಿಯಾಯಿತು. ದೇವಾದಿದೇವ ವಿಷ್ಣುವಿನ ಮಾತನ್ನು ಕೇಳಿದ ನಂತರ ಎಲ್ಲ ಬ್ರಹ್ಮಪುತ್ರರು ಆಶ್ಚರ್ಯಚಕಿತರಾದರು. ಅವರೆಲ್ಲರೂ ಒಂದೇ ಸ್ವರದಲ್ಲಿ ಭಕ್ತಿಭಾವದಿಂದ ಶ್ರೀ ವಿಷ್ಣುವಿನ ಸ್ತುತಿ ಮಾಡಲು ಆರಂಭಿಸಿದರು. ಆಗ ಋಷಿಗಳು ಸಂಪೂರ್ಣ ಜೀವಿಗಳ ಆತ್ಮಭೂತ ಆತ್ಮ ಮತ್ತು ಪರಮಾತ್ಮನಾಗಿರುವ ತಮಗೆ ಸಾಷ್ಟಾಂಗ ನಮಸ್ಕಾರಗಳು. ಯಾವತ್ತಿಗೂ ನಶ್ವರಗೊಳ್ಳದ ಶ್ರೀ ಅಚ್ಯುತನಿಗೆ ನಮಸ್ಕಾರಗಳು. ದಾಮೋದರ, ಯಜ್ಞೇಶ್ವರ ಮತ್ತು ಪರಮೇಶ್ವರನಾದ ತಮಗೆ ನಮ್ಮ ನಮಸ್ಕಾರಗಳು. ತಾವು ಮಾಯಾಪತಿ ಮತ್ತು ಸಂಪೂರ್ಣ ವಿಶ್ವದ ಸ್ವಾಮಿ ಆಗಿರುವ ತಮಗೆ ನಮ್ಮೆಲ್ಲರ ಸಪ್ರೇಮ ವಂದನೆಗಳು ಎಂದರು. ಈ ಪ್ರಕಾರವಾದ ಶ್ರದ್ಧಾಭಕ್ತಿಯಿಂದ ಮಾಡಿದ ಋಷಿಗಳ ಪ್ರಾರ್ಥನೆಗಳನ್ನು ಕೇಳಿ ಪ್ರಸನ್ನಗೊಂಡ ಮಹಾವಿಷ್ಣುವು, ಹೇ ಋಷಿಗಳಿರ, ನಾನು ನಿಮ್ಮ ಮೇಲೆ ಪ್ರಸನ್ನರಾಗಿರುವೆ. ಕಾರಣ ನಿಮಗೆ ಬೇಕಾದ ವರವನ್ನು ಕೇಳಿಕೊಳ್ಳಿರಿ ಎಂದನು. ಆಗ ಋಷಿಗಳು, ಹೇ ಭಗವಂತನೇ, ನೀವು ನಮ್ಮ ಮೇಲೆ ಪ್ರಸನ್ನಗೊಂಡಿದ್ದರೆ ಕೃಪೆ ಮಾಡಿ ಮೋಕ್ಷ ಪ್ರಾಪ್ತವಾಗುವಂತಹ ವ್ರತವನ್ನು ನಮಗೆ ಹೇಳಿರಿ ಎಂದರು. ಆಗ ಶ್ರೀ ವಿಷ್ಣುವು, ಹೇ ಮಹರ್ಷಿಗಳೇ, ಫಾಲ್ಗುಣ ಶುಕ್ಲ ಪಕ್ಷದಲ್ಲಿ ಪುಷ್ಯ ನಕ್ಷತ್ರಯುಕ್ತ ದ್ವಾದಶಿ ಇದ್ದರೆ ಅದು ಸರ್ವ ಪಾಪಗಳನ್ನು ಹರಣ ಮಾಡುವಂಥದ್ದಾಗಿದೆ.
ಹೇ ದ್ವಿಜವರರೇ, ಆ ದಿನ ವಿಶೇಷ ಕರ್ತವ್ಯ ಮಾಡಬೇಕು. ನಾನು ಹೇಳುವ ವಿಷಯವನ್ನು ಕೇಳು. ಅಮಲಕಿ ಏಕಾದಶಿಯಂದು ನಲ್ಲಿಕಾಯಿ ವೃಕ್ಷದ ಹತ್ತಿರ ಹೋಗಿ ಅಲ್ಲಿ ರಾತ್ರಿಯೆಲ್ಲ ಜಾಗರಣೆ ಮಾಡಬೇಕು. ಇದರಿಂದ ಮನುಷ್ಯನು ತನ್ನೆಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಮತ್ತು ಅವನಿಗೆ ಸಹಸ್ರ ಗೋದಾನ ಮಾಡಿದ ಪುಣ್ಯವು ಪ್ರಾಪ್ತವಾಗುತ್ತದೆ. ಹೇ ವಿಪ್ರರೇ, ಎಲ್ಲ ವ್ರತಗಳಲ್ಲಿ ಇದು ಉತ್ತಮವಾಗಿದೆ ಎಂದನು. ಆಗ ಋಷಿಗಳು, ಹೇ ಭಗವಂತನೇ, ಕೃಪೆ ಮಾಡಿ ಈ ವ್ರತದ ವಿಧಾನವನ್ನು ಹೇಳಿರಿ. ಇದು ಯಾವ ಬಗೆಯಿಂದ ಪೂರ್ಣಗೊಳ್ಳುವುದು? ಈ ವ್ರತದ ಅಧಿಷ್ಠಾತರು ಯಾರು? ಈ ದಿನದಂದು ಸ್ನಾನ, ದಾನ ಮತ್ತು ಇತರೆ ವಿಧಿಗಳನ್ನು ಹೇಗೆ ಮಾಡಬೇಕು? ಪೂಜೆಯನ್ನು ಹೇಗೆ ಮಾಡಬೇಕು? ಅದರ ಸಲುವಾಗಿ ಇರುವ ಮಂತ್ರ ಯಾವುದು? ಕೃಪೆ ಮಾಡಿ ಈ ಪ್ರಶ್ನೆಗಳಿಗೆ ಯಥಾರ್ಥವಾಗಿ ಉತ್ತರಿಸಿರಿ ಎಂದು ಕೇಳಿದರು. ಭಗವಂತನಾದ ಶ್ರೀ ವಿಷ್ಣುವು, ಹೇ ದ್ವಿಜವರರೇ, ಕೇಳಿರಿ. ಏಕಾದಶಿಯಂದು ಪ್ರಾತಃ ಕಾಲದಲ್ಲಿ ಏಳಬೇಕು. ಪ್ರಾತಃ ವಿಧಿಗಳನ್ನು ಪೂರೈಸಿ ಸಂಕಲ್ಪ ಮಾಡಬೇಕು. ಹೇ ಪುಂಡರೀಕಾಕ್ಷನೇ, ಅಚ್ಯುತನೇ, ನಾನು ಇಂದು ನಿರಾಹಾರ ಏಕಾದಶಿ ಮಾಡುತ್ತೇನೆ ಮತ್ತು ನಾಳೆ ಭೋಜನ ಮಾಡುತ್ತೇನೆ. ಕೃಪೆ ಮಾಡಿ ತಾವು ತಮ್ಮ ಚರಣಾರವಿಂದಗಳಲ್ಲಿ ಆಶ್ರಯ ಕೊಡಿ ಎಂದು ನಿಯಮವನ್ನು ಗ್ರಹಣ ಮಾಡಿದ ನಂತರ ಪಾಪಿ, ಪತಿತ, ಕಳ್ಳ, ಪಾಖಂಡಿ, ದುರಾಚಾರಿ, ಮರ್ಯಾದೆಯನ್ನು ಉಲ್ಲಂಘನೆ ಮಾಡುವವ, ಗುರು ಪತ್ನಿಗಾಮಿ ಜನರೊಂದಿಗೆ ಯಾವುದೇ ಕಾರಣಕ್ಕೂ ಮಾತನಾಡಕೂಡದು. ತಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಸರೋವರ, ನದಿ, ಬಾವಿ ಅಥವಾ ಮನೆಯಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವುದಕ್ಕಿಂತ ಪೂರ್ವದಲ್ಲಿ ಶರೀರಕ್ಕೆ ಮೃತ್ತಿಕೆ ಮಣ್ಣೆಯನ್ನು ಹಚ್ಚಿಕೊಳ್ಳಬೇಕು. ಮೃತ್ತಿಕೆಯನ್ನು ಹಚ್ಚಿಕೊಳ್ಳುವಾಗ ಈ ಮಂತ್ರವನ್ನು ಹೇಳಬೇಕು. ಅಶ್ವಕ್ರಾಂತೆ ರಥಾಕ್ರಾಂತೆ ವಿಷ್ಣುಕ್ರಾಂತೆ ವಸುಂಧರೆ ಮೃತಿಕೆ ಹರಮೇ ಪಾಪ ಜನ್ಮಕೋಟ್ಯಾಂ ಸಮರ್ಜಿತಂ. ಹೇ ವಸುಂಧರೆಯೇ, ನಿನ್ನ ಮೇಲೆ ಕುದುರೆ ಮತ್ತು ರಥಗಳು ನಿತ್ಯ ಚಲಿಸುತ್ತಿರುವೆ. ಅದರಂತೆ ಶ್ರೀ ವಾಮನದೇವರು ಸಹ ನಿನ್ನ ಸುತ್ತಲೂ ಭ್ರಮಣ ಮಾಡಿದ್ದಾರೆ. ಹೇ ಮೃತ್ತಿಕೆಯೇ, ನಾನು ಕೋಟ್ಯಾವಧಿ ಜನ್ಮಗಳಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದೇನೆ. ಕೃಪೆ ಮಾಡಿ ಆ ಪಾಪಗಳಿಂದ ನನ್ನನ್ನು ಮುಕ್ತ ಮಾಡು. ಸ್ನಾನ ಮಂತ್ರ. ತ್ವಂ ಮಾತಃ ಸರ್ವಭೂತಾನಾಂ ಜೀವನಂ ತತ್ತು ರಕ್ಷಕಂ ಸ್ವೇದಜೋದ್ಭಿಜ್ಜಾತೀನಾಂ ರಸನಾಂ ಪತಯೇ ನಮಃ. ಸ್ನಾತೋಹಂ ಸರ್ವತೀರ್ಥೇಷು ಹೃದಯಪ್ರಸ್ರವಣೇಷು ಚ ನದೀಷು ದೇವಖಾತೇಷು ಇದಂ ಸ್ನಾನಂ ತು ಮೇ ಭವೇತ್. ಹೇ ಜಲಾಧಿಷ್ಠಾತ್ರಿ ದೇವಿ, ಹೇ ಮಾತೆ, ನೀನು ಸರ್ವ ಜೀವಿಗಳ ಜೀವವಾಗಿರುವೆ. ಅದೇ ಜೀವನ ಯಾವುದು ಸ್ವೇದಜ ಮತ್ತು ಉದ್ಭಿಜ ಜಾತಿಯ ಜೀವಗಳ ರಕ್ಷಕವಾಗಿರುವಿರಿ. ನೀನು ರಸಗಳ ಸ್ವಾಮಿನಿಯಾಗಿರುವ ನಿನಗೆ ನನ್ನ ವಂದನೆಗಳು. ಇಂದು ನಾನು ಎಲ್ಲ ತೀರ್ಥ, ಪುಷ್ಕರಣಿ, ಝರಿ, ನದಿ, ದೇವರಿಗೆ ಸಂಬಂಧಿಸಿದ ಸರೋವರಗಳಲ್ಲಿ ಸ್ನಾನ ಮಾಡಿದ್ದೇನೆ. ನನ್ನ ಈ ಸ್ನಾನ ಮೇಲೆ ತಿಳಿಸಿದ ಎಲ್ಲ ಸ್ನಾನಗಳ ಫಲವನ್ನು ದಯಪಾಲಿಸುವಂತಾಗಲಿ. ವಿದ್ವಾನ ಪುರುಷರು ಶ್ರೀ ಪರಶುರಾಮನ ಮೂರ್ತಿ ಮಾಡಲಿ. ಪ್ರತಿಮೆಯು ಬಂಗಾರದ್ದಾಗಿರಲಿ ಮತ್ತು ತಮ್ಮ ಶಕ್ತ್ಯಾನುಸಾರವಾಗಿರಲಿ. ಸ್ನಾನವಾದ ನಂತರ ಮನೆಯಲ್ಲಿ ಪೂಜೆ ಮತ್ತು ಹವನಗಳಾಗಲಿ. ನಂತರ ಪೂಜೆ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ನೆಲ್ಲಿಕಾಯಿಯ ವೃಕ್ಷವಿದ್ದಲ್ಲಿ ಹೋಗಬೇಕು. ವೃಕ್ಷವಿರುವ ಸ್ಥಳದಲ್ಲಿಯ ಕಸವನ್ನು ಗೂಡಿಸಿ ಸಾರಿಸಿ ಸ್ವಚ್ಛಗೊಳಿಸಿರಿ. ಈ ಪ್ರಕಾರ ಶುದ್ಧಗೊಳಿಸಿದ ಭೂಮಿಯ ಮೇಲೆ ಮಂತ್ರೋಚ್ಚಾರಣೆ ಮಾಡಿ ಹೊಸ ಕುಂಭವನ್ನು ಸ್ಥಾಪಿಸಬೇಕು. ಕುಂಭ ಅಥವಾ ಕಲಶದಲ್ಲಿ ಪಂಚರತ್ನ ಮತ್ತು ಗಂಧವನ್ನು ಹಾಕಬೇಕು. ಶ್ವೇತಚಂದನದಿಂದ ಅದನ್ನು ಶೃಂಗರಿಸಬೇಕು. ಕಲಶಕ್ಕೆ ಹೂವಿನ ಹಾರವನ್ನು ಹಾಕಬೇಕು. ಸುಗಂಧಯುಕ್ತ ಧೂಪವನ್ನು ಅರ್ಪಿಸಬೇಕು. ನಂದಾದೀಪವನ್ನು ಇಡಬೇಕು. ಅರ್ಥಾತ್ ಎಲ್ಲ ಪ್ರಕಾರಗಳಿಂದ ಸುಂದರ ಸುಶೋಭಿತವಾಗಿ ಕಾಣಿಸುವಂತೆ ನಿರ್ಮಾಣ ಮಾಡಬೇಕು. ಪೂಜೆಗಾಗಿ ಹೊಸ ಛತ್ರಿ, ಪಾದರಕ್ಷೆ ಮತ್ತು ವಸ್ತ್ರಗಳನ್ನು ತರಬೇಕು. ಕಲಶದ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅದರಲ್ಲಿ ದಿವ್ಯ ಭತ್ತಳ್ಳಗಳನ್ನು ತುಂಬಬೇಕು. ನಂತರ ಅದರ ಮೇಲೆ ಸುವರ್ಣಮಯ ಪರಶುರಾಮರ ಪ್ರತಿಮೆಯನ್ನು ಸ್ಥಾಪಿಸಬೇಕು. ವಿಶೋಕಾಯ ನಮಃ ಎಂದು ಅವರ ಚರಣಗಳ, ವಿಶ್ವರೂಪೇಣ ನಮಃ ಎಂದು ಅವರ ಮೊಣಕಾಲು, ಉಗ್ರಾಯ ನಮಃ ಎಂದು ಹೊಟ್ಟೆ, ಶ್ರೀವತ್ಸಧಾರಿಣೇ ನಮಃ ಎಂದು ವಕ್ಷಸ್ಥಳವನ್ನು, ಚಕ್ರಿಣೇ ನಮಃ ಎಂದು ಎಡ ಬಾಹುವನ್ನು, ಗದಿನೇ ನಮಃ ಎಂದು ಬಲಬಾಹುವನ್ನು, ವೈಕುಂಠಾಯ ನಮಃ ಎಂದು ಕಂಠವನ್ನು, ಯಜ್ಞಮುಖಾಯ ನಮಃ ಎಂದು ಮುಖವನ್ನು, ವಿಶೋಕನಿಧಯೇ ನಮಃ ಎಂದು ನಾಸಿಕದ, ವಾಸುದೇವಾಯ ನಮಃ ಎಂದು ನೇತ್ರಗಳನ್ನು, ವಾಮನಾಯ ನಮಃ ಎಂದು ಹಣೆಯನ್ನು, ಸರ್ವಾತ್ಮನೇ ನಮಃ ಎಂದು ಶಿರವನ್ನು ಮತ್ತು ಸರ್ವಾಂಗಗಳನ್ನು ಪೂಜಿಸಬೇಕು. ನಮಸ್ತೆ ದೇವದೇವೇಶ ಜಮದಗ್ನ್ಯ ನಮೋಸ್ತುತೆ. ಗ್ರಹಣಾರ್ಘ್ಯಮಿಮಂ ದತ್ತಾರ್ ಅಮಲಕ್ಯಾಂ ಯುತಂ ಹರೇ. ಹೇ ದೇವೇಶ್ವರನೇ, ಜಮದಗ್ನಿ ನಂದನನೇ, ತಮಗೆ ನನ್ನ ನಮಸ್ಕಾರಗಳು. ನೆಲ್ಲಿಕಾಯಿಯೊಂದಿಗೆ ಕೊಟ್ಟಂತಹ ಈ ಎಲ್ಲ ಅರ್ಘ್ಯಗಳನ್ನು ತಾವು ಸ್ವೀಕರಿಸಿ ಎಂದು ಅನ್ನಬೇಕು. ನಂತರ ಭಕ್ತಿಭಾವದಿಂದ ಜಾಗರಣೆ ಮಾಡಬೇಕು. ನೃತ್ಯ, ಸಂಗೀತ, ವಾದ್ಯ, ಧಾರ್ಮಿಕ ಪ್ರವಚನ ಮತ್ತು ಶ್ರೀ ವಿಷ್ಣುವಿಗೆ ಸಂಬಂಧಿಸಿದ ಹರಿಕಥಾಮೃತವನ್ನು ಕೇಳುತ್ತಾ ರಾತ್ರಿಯನ್ನು ಕಳೆಯಬೇಕು. ಭಗವಂತನಾದ ಶ್ರೀ ವಿಷ್ಣುವಿನ ನಾಮಸ್ಮರಣೆ ಮಾಡುತ್ತಾ ನೆಲ್ಲಿಕಾಯಿ ವೃಕ್ಷಕ್ಕೆ 108 ಅಥವಾ 28 ಬಾರಿ ಪ್ರದಕ್ಷಿಣೆ ಹಾಕಬೇಕು.
ಬೆಳಗು ಮುಂಜಾನೆ ಶ್ರೀಹರಿಗೆ ಆರತಿ ಮಾಡಬೇಕು. ಶ್ರೀ ಪರಶುರಾಮ ಸ್ವರೂಪನಾದ ಶ್ರೀ ವಿಷ್ಣುವೇ, ನನ್ನ ಮೇಲೆ ಯಾವತ್ತೂ ಕೃಪಾದೃಷ್ಟಿ ಇರಲಿ ಎಂದು ಪ್ರಾರ್ಥನೆ ಮಾಡಿ ಬ್ರಾಹ್ಮಣರ ಪೂಜೆ ಮಾಡಿ ಎಲ್ಲ ಸಾಮಗ್ರಿಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಅಮಲಕಿ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ನಂತರ ಪರಿವಾರ ಸಹಿತ ಭೋಜನ ಮಾಡಬೇಕು. ಈ ರೀತಿ ಮಾಡುವುದರಿಂದ ಯಾವ ಪುಣ್ಯ ಸಿಗುತ್ತದೆ ಎಂಬುದನ್ನು ಕೇಳಿರಿ. ತೀರ್ಥ ಸ್ನಾನ ಮಾಡುವುದರಿಂದ, ವಿವಿಧ ದಾನಗಳನ್ನು ಮಾಡುವುದರಿಂದ ಸಿಗುವ ಫಲ ಮೇಲೆ ತಿಳಿಸಿದ ಪ್ರಕಾರ ವ್ರತಾಚರಣೆಯನ್ನು ಮಾಡುವುದರಿಂದ ಲಭಿಸುತ್ತದೆ. ಸಮಸ್ತ ಯಜ್ಞಯಾಗಗಳನ್ನು ಮಾಡಿದ ನಂತರ ಸಿಗುವಷ್ಟೇ ಫಲ ಈ ವ್ರತದಿಂದ ಲಭಿಸುತ್ತದೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಆಗ ವಸಿಷ್ಠ ಮುನಿಗಳು, ಹೇ ರಾಜನೇ, ಇಷ್ಟೆಲ್ಲವನ್ನು ಹೇಳಿ ಭಗವಂತನಾದ ಶ್ರೀ ವಿಷ್ಣುವು ಅಲ್ಲಿಯೇ ಅದೃಶ್ಯಗೊಂಡನು. ನಂತರ ಎಲ್ಲ ಮಹರ್ಷಿಗಳು ಈ ವ್ರತದ ಪಾಲನೆಯನ್ನು ಮಾಡಿದರು. ಅದೇ ಪ್ರಕಾರ ನೀವು ಸಹ ಈ ವ್ರತದ ಪಾಲನೆ ಮಾಡಿ ಕೃತಾರ್ಥರಾಗಿ ಎಂದರು. ಭಗವಂತನಾದ ಶ್ರೀಕೃಷ್ಣನು, ಹೇ ರಾಜನೇ, ಈ ವ್ರತಾಚರಣೆಯನ್ನು ಮಾಡುವುದರಿಂದ ಎಲ್ಲ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ ಎಂದನು. ಹರೇ ಕೃಷ್ಣ.